ವಾರ್ತೆಗಳ ವಿವರ. ಕಾಶಿಪುರ ಗೇಟ್ ಬಳಿ ಪಿ&ಟಿ ಕಾಲೋನಿ ಹತ್ತಿರ ಮಹಾನಗರ ಪಾಲಿಕೆ ಹಾಗೂ ರೈಲ್ವೆ ಇಲಾಖೆಯ ನಿರ್ಲಕ್ಷ್ಯದಿಂದ 4 ಹಸುಗಳ ಮಾರಣ ಹೋಮ ನಡೆದಿದೆ. ಬೇಕಾದ್ರೆ ರೈಲ್ವೆ ಇಲಾಖೆಯ ಅಂಡರ್ ಪಾಸ್ ಬಳಿ ಕಸದ ರಾಶಿ ಇದ್ದು ಅದನ್ನ ವಿಲೇವಾರಿ ಮಾಡದೇ ಇರೋದ್ರಿಂದ ಪ್ರತಿದಿನ ಹಸುಗಳು ಕಸದ ರಾಶಿಯಲ್ಲಿ ತಿನ್ನಲು ಬರ್ತವೆ. ರೈಲ್ವೆ ಇಲಾಖೆಯವರು ಸಹ ಒಂದು ಕಡೆ ಮಾತ್ರ ಬ್ಯಾರಿಕೇಡ್ ಹಾಕಿ ಇನ್ನೊಂದು ಕಡೆ ಖಾಲಿ ಬಿಟ್ಟಿರೋದ್ರಿಂದ ಕಸ ತಿನ್ನಲು ಬಂದ 4 ಹಸುಗಳು ಇಂದು ರೈಲಿಗೆ ಬಲಿಯಾಗಿದೆ. ಕಸ ವಿಲೇವಾರಿ ಮಾಡದೇ ಇರೋದು ಪಾಲಿಕೆಯವರ ನಿರ್ಲಕ್ಷ್ಯ ಆಗಿದ್ದು, ಎರಡೂ ಭಾಗದಲ್ಲಿ ಬ್ಯಾರಿಕೇಡ್ಗಳು ನಿರ್ಮಾಣ ಮಾಡದೇ ಇರೋದ್ರಿಂದ ಈ ದುರ್ಘಟನೆ ಸಂಭವಿಸಿದೆ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಪಾಲಿಕೆ ವತಿಯಿಂದ ಹಸುಗಳ ಮಾಲೀಕರಿಗೆ ಪರಿಹಾರ ನೀಡಬೇಕು. ಇನ್ನು ಮುಂದೆ ಆ ಸ್ಥಳದಲ್ಲಿ ಗಾರ್ಬೇಜ್ ನಿರ್ಮಾಣ ಆಗದಂತೆ ನೋಡಿಕೊಳ್ಬೇಕು ಮತ್ತು ರೈಲ್ವೆ ಇಲಾಖೆಯವರು ಕೂಡ ಬ್ಯಾರಿಕೇಡ್ ಹಾಕಬೇಕು ಎಂದು ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಕೆ ಕಾಂತೇಶ್ ಆಗ್ರಹಿಸಿದರು.
ಇವತ್ತು ಕಾರ್ಪೊರೇಷನಿನ ಒಂದು ಅಚಾತುರ್ಯದಿಂದ ನಮ್ಮೆಲ್ಲರೂ ಕೂಡ ಮಾತೃ ಸ್ವರೂಪರಾದಂಥ ಗೋಮಾತೆ ಸುಮಾರು 4 ಹಸುಗಳು ಇವತ್ತು ಪಿ&ಟಿ ಕಾಲೋನಿಯ ಅಂಡರ್ ಪಾಸಿನ ರೈಲ್ವೆ ಟ್ರ್ಯಾಕ್ ಹತ್ರ ಸತ್ತೋಗಿರೋದು ನಮ್ಮೆಲ್ಲರಿಗೂ ಕೂಡ ತುಂಬ ದುಃಖ ತಂದಿದೆ.
ಆ ಹಸುವಿನ ಸಾವಿಗೆ ಯಾರು ಕಾರಣ? ನಾನು ಕಾರ್ಪೊರೇಷನಿನ ಎಲ್ಲ ಅಧಿಕಾರಿಗಳಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ರೈಲ್ವೆ ಟ್ರ್ಯಾಕಿನ ಪಕ್ಕದಲ್ಲೇನೆ ಒಂದು ಗಾರ್ಬೇಜ್ ಇದೆ. ಆ ಗಾರ್ಬೇಜಲ್ಲಿ ಸಿಗಂತ ವಸ್ತುಗಳನ್ನ ತಿನ್ನೋಕ್ಕೋಸ್ಕರ ಹಸುಗಳು ಬಂದಿದೆ. ಹಸುಗಳು ಬಂದಂಥ ಸಂದರ್ಭದಲ್ಲಿ ಅದೇ ಸಮಯದಲ್ಲಿ ಟ್ರೈನು ಕೂಡ ಬಂದು 4 ಹಸುವಿನ ಮಾರಣಾಂತಿಕ ಹೋಮ ಆಗಿರೋದಕ್ಕೆ ಯಾರ ಕಾರಣ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳಕ್ಕೆ ಕಾರ್ಪೊರೇಷನಿನ ಕಮಿಷನರ್ ಇರ್ಬೋದು ಮತ್ತೆಲ್ಲ ಅಧಿಕಾರಿಗಳು ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಇದು ಈ ಸಾವಿಗೆ ನ್ಯಾಯ ಇಲ್ವಾ? ಗೋಮಾತೆ ಅಂತಿದ್ದಂಗೆ ನಮ್ಮೆಲ್ಲರೂ ಕೂಡ ಪವಿತ್ರವಾದಂಥ ತಾಯಿ ಸ್ವರೂಪದಲ್ಲಿ ನಾವೆಲ್ಲರೂ ಕೂಡ ಕಾಣಂತ ಈ ಸಂದರ್ಭದಲ್ಲಿ ಆ ತಾಯಿಯ ಹತ್ಯೆ ಕಾರಣ ಯಾರು? ನಾನು ತಕ್ಷಣ ಕಾರ್ಪೊರೇಷನ್ ಕಮಿಷನರಿಗೆ ನಾನು ಕೂಡ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಒಂದು ಗಾರ್ಬೇಜನ್ನ ಈ ಸ್ಥಳೀಯರ ಎಲ್ಲರ ಒತ್ತಾಸೆನೂ ಕೂಡ ಇದೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದಿನ ದಿನಗಳಲ್ಲಿ ಗಾರ್ಬೇಜನ್ನ ಇಲ್ಲಿ ಹಾಕೂಡ್ದು. ಎರಡನೇದು, ಶಿವಮೊಗ್ಗದಲ್ಲಿ ಈಗಾಗಲೇ ಗೋಶಾಲೆ ಆಗಬೇಕು ಅಂತ ಈಗಾಗಲೇ ನಿಶ್ಚಯ ಆಗಿದೆ. ಇನ್ನು ಯಾಕೆ ಅದನ್ನ ಗೋಶಾಲೆ ಪ್ರಾರಂಭ ಮಾಡೋಕ್ಕೆ ತಡ ಮಾಡ್ತಾ ಇದ್ದೀರಿ? ತಕ್ಷಣ ಗೋಶಾಲೆ ಮಾಡಬೇಕು. ಎರಡನೇದು, ಆ ಏನು ಹಸು ಸತ್ತೋಗಿದೆ ಆ ಮಾಲೀಕರಿಗೆ ಪರಿಹಾರ ಕೊಡಬೇಕು. ಮತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಒಂದು ಭಾಗದಲ್ಲಿ ಮಾತ್ರ ಬ್ಯಾರಿಕೇಡ್ ಇದೆ. ತಕ್ಷಣ ಇನ್ನು 10ರಿಂದ 15 ದಿವಸದೊಳಗೆ ಇನ್ನೊಂದು ಮಾರ್ಗವಾಗಿ ಏನಿದೆ ಅದಕ್ಕೆ ಬ್ಯಾರಿಕೇಡಿನ ವ್ಯವಸ್ಥೆ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ಗಾರ್ಬೇಜನ್ನು ಹಾಕಬಾರ್ದು, ಬ್ಯಾರಿಕೇಡಿನ ನಿರ್ಮಾಣ ಆಗಬೇಕು. ಆ ಒಂದು ಹಸುವಿನ ಮಾಲೀಕರಿಗೆ ಪರಿಹಾರ ಕೊಡೋ ರೀತಿಯಲ್ಲಿ ಆಗಬೇಕು. ಇವೆಲ್ಲದನ್ನು ಕೂಡ ಆದಷ್ಟು ಬೇಗ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಅದೇ ಈಗ ಹಸುಗಳು ಸತ್ತೋಗಿರೋ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ನೀವು ತಕ್ಷಣ ಒಂದು ಗಾರ್ಬೇಜನ್ನ ತಕ್ಷಣ ಇಲ್ಲಿಂದ ಶಿಫ್ಟ್ ಮಾಡಿಸಿ. ಎರಡನೇದು, ಈಗ ಗೋಶಾಲೆದು ಎಲ್ಲಿಗೆ ಬಂತು ಮೇಡಮ್? ಈಗ ಹಿಂಗೆಲ್ಲ ಹಾಕಕ್ ಶುರು ಮಾಡೋ ಒಂದಿಷ್ಟು ಯಾವ್ಯಾವ ಸ್ವಲ್ಪ ಹಸುಗಳಿದಾವ ಅದನ್ನ ಶಿಫ್ಟ್ ಮಾಡಕ್ಕಾದ್ರೂ ಒಂದು ಮಾಡ್ಬಿಡೋದು. ನೀವು ಟೆಂಡರ್ ಪ್ರೊಸೆಸ್ ಆಗಿ ನೀವು ಗಾರ್ಬೇಜನ್ ತಗೊಂಬಂದು ಇಲ್ಲಿ ರೈಲ್ವೆ ಟ್ರ್ಯಾಕ್ ಪಕ್ಕ ಇಟ್ರೆ ಹೆಂಗೆ ಪಕ್ಕದಲ್ಲಿ ಇಲ್ಲ ಅಲ್ಲ. ಈಗ ಸ್ವಲ್ಪ ಹಬ್ಬ ಸ್ವಲ್ಪ ನೋಡ್ ಸ್ವಲ್ಪ ಪರಿಹಾರ ಹಿಂಗ್ ಇಟ್ಕೊಂಡು ಸುಮ್ ಕುತ್ಕೊಂಡ್ರೆ ಆಗ್ತಿದ್ದೇನಮ್ಮ? ಹಿಂಗ್ ಇಟ್ಕೊಂಡ್ರೆ ಮಕ್ಳು. ಶಿವಮೊಗ್ಗದ PNT ಕಾಲೋನಿಯಲ್ಲಿ ಇವತ್ತು ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇನೆ ಒಂದು ಗಾರ್ಬೇಜ್ ಇದೆ. ಆ ಗಾರ್ಬೇಜ್ ಅಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ತಿನ್ನೋಕ್ಕೋಸ್ಕರ.
ಇವತ್ತೇನು ಶಿವಮೊಗ್ಗದ ಇಡೀ ಜನ ಮಹಾನಗರ ಪಾಲಿಕೆಗೆ ಶಾಪವನ್ನು ಹಾಕ್ತಾ ಇದ್ದಾರೆ, ಅದರ ಮುಂದುವರೆದ ಭಾಗವಾಗಿ ಈ ಒಂದು ಘಟನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ 1.5 ವರ್ಷ ಆಯಿತು ಶಿವಮೊಗ್ಗದಲ್ಲಿ ಮಹಾನಗರ ಪಾಲಿಕೆ ಚುನಾವಣೆ ಆಗಿ, ಈಗ ಇರ್ತಕ್ಕಂಥದ್ದು ಕಮಿಷನರ ಒಂದು ಆಡಳಿತ ನಡೀತಾ ಇದೆ. ಹಾಗಾಗಿ ಯಾವುದೇ ಒಂದು ವಾರ್ಡ್ಗಳಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಇಲ್ಲದೇ ಇರ್ತಕ್ಕಂಥದ್ದು ಈ ಒಂದು ಸ್ವಚ್ಛತೆ ಆಗದೇ ಇರೋದಕ್ಕೆ, ಈ ರೀತಿಯ ಘಟನೆಗಳು ಆಗದೇ ಇರೋದಕ್ಕೆ ಮುಖ್ಯ ಕಾರಣ ಆಗ್ತಾ ಇದೆ. ಮೊದಲನೇದಾಗಿ ಅದು ರೈಲ್ವೆ ಜಾಗ. ಆ ರೈಲ್ವೆ ಜಾಗದಲ್ಲಿ ಯಾವುದೇ ರೀತಿಯಂಥ ಮುನ್ಸಿಪಾಲ್ಟಿಯ ಕಸವನ್ನು ಹಾಕಬಾರ್ದಿತ್ತು. ಆದರೆ ಕೂಡ ರೈಲ್ವೇದವರು ಕೂಡ ತಮ್ಮ ಜವಾಬ್ದಾರಿಯನ್ನು ಮರ್ತಿದ್ದಾರೆ. ಹಾಗೇನೆ ಕೂಡ ನಮ್ಮ ಸ್ವಚ್ಛತಾ ವಿಭಾಗದವರು ಕೂಡ ಅಲ್ಲಿ ಕಸವನ್ನು ಹಾಕಿ ಒಂದು ಕಸವನ್ನು ಹಾಕಿರೋದ್ರಿಂದ ಈ ಘಟನೆ ಆಗಿದೆ. ಏನು ಆ ಕಸ ಇದೆ, ಆ ಕಸವನ್ನು ತಿನ್ನಲಿಕ್ಕೆ ಬಂದಿರತಕ್ಕಂಥ ಹಸುಗಳು ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗಿದೆ. ಆ ಒಂದು ಸಂದರ್ಭದಲ್ಲಿ ಆ ರೈಲು ಅಪಘಾತ ಆಗಿರೋದ್ರಿಂದ 3-4 ಹಸುಗಳು ಈಗ ಸತ್ತಿರೋದು ನಾವು ನೋಡಿದ್ವಿ. ದುರ್ದೈವ ಅಂದರೆ ಇದು ಮೊದಲನೇ ಸರಿ ಅಲ್ಲ. ಈ ಹಿಂದೆ ಸಾಕಷ್ಟು ಬಾರಿ ಆದಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ಎಚ್ಚರಿಕೆ ಕೊಟ್ಟು ಸೂಚನೆ ಕೊಟ್ಟರು ಕೂಡ ಮತ್ತು ಮತ್ತು ಕಸ ಹಾಕಿರೋ ಪರಿಣಾಮವಾಗಿ ಇವತ್ತು ಈ ಘಟನೆ ನಡೆದಿದೆ. ಹಾಗಾಗಿ ಯಾರೀ ಕಾರಣ ಆಗಿದ್ದಾರೆ, ಈ ಒಂದು ಘಟನೆ ಕಾರಣ ಆಗಿದ್ದಾರೆ, ಯಾರು ಇಲ್ಲಿ ಕಸವನ್ನು ಹಾಕಿದ್ದಾರೆ, ಹಾಗೆ ರೈಲ್ವೆ ಇಲಾಖೆಯವರು ತಮ್ಮ ಜಾಗದಲ್ಲಿ ಹಾಕಿದ್ರು ಕೂಡ ಯಾಕೆ ಸುಮ್ಮನೆ ಇದ್ರು, ಇವ್ರನ್ನೆಲ್ಲರನ್ನೂ ಕೂಡ ಇದರಲ್ಲಿ ಒಂದು ಪಾರ್ಟಿಯನ್ನು ಮಾಡಿ ಅವ್ರುಗಳನ್ನ ಕ್ರಮ ತಗೋಬೇಕು ಅವ್ರುಗಳ ಮೇಲೆ ಅಂತೇಳಿ ತಮ್ಮ ಮೂಲಕ ಒತ್ತಾಯ ಮಾಡಲಿಕ್ಕೆ ಇಷ್ಟಪಡ್ತೇನೆ.